ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಆ ಎಲ್ಲರೂ ನೋಡಿದ್ರ ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾರಂತೆ. ಸಿನಿಮ್ಯಾಟಿಕ್ ಯೂನಿವರ್ಸ್ ಯಾವ ಸೀಮೆ ಸಿನಿಮ್ಯಾಟಿಕ್ ಯೂನಿವರ್ಸ್ ಇದು? ಆಪ್ತ ರಕ್ಷಕ ಈ ಬೋಳಿ ಮಗ ಒಬ್ಬ ನನಗೆ ಫೋನ್ ಮಾಡ್ಕೊಂಡು ತಲೆ ತಿಂತಾನೆ. ಅವನ ಅಜ್ಜಿನ ಯಾಂದಳಿನ ಆ ಫೋನ್ನ ಕಟ್ ಮಾಡಿದೆ. ಗರ್ ದರಿದ್ರ ನನ್ನ ಮಗ ವಿಡಿಯೋ ಮಾಡ್ಬೇಕಾದ್ರೆ ಫೋನ್ ಮಾಡ್ತಾನೆ. ಥೂ ಸರಿ, ಫಾಕ್ ಬ್ಯಾಕ್ ಟು ಟಾಪಿಕ್. ಆ ಟಾಪಿಕ್ ಏನಿದು? ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾರಂತೆ. ಸಿನಿಮ್ಯಾಟಿಕ್ ಯೂನಿವರ್ಸು ಯಾವ ಸಿನಿಮಾ ಸಿನಿಮ್ಯಾಟಿಕ್ ಯೂನಿವರ್ಸ್? ಆ ಸಿನಿಮ್ಯಾಟಿಕ್ ಯೂನಿವರ್ಸ್ ಏನು ಅಲ್ಲ, ಅದು ಹಾರರ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತೆ. ಈ ಥರ ವಿಡಿಯೋ ಮಾಡಿದ್ರೆ ಜನ ನೋಡೋದು. ಹಾಗಾಗಿ ನಾನು ವಿಯರ್ಡ್ ವಿಯರ್ಡ್ ಆಗಿ ಸ್ಟುಪಿಡ್ ಸ್ಟುಪಿಡ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, because people love this nonsense, not the content. ಕಂಟೆಂಟ್ಗೆ ಎತ್ತಿ ಕಂಟೆಂಟ್ಗೆ ಬೇಕಾಗಿಲ್ಲ ಜನಕ್ಕೆ. ಜನಕ್ಕೆ ಬೇಕಾಗಿರೋದು ಅಯೇ ಹೂ ನಕ್ಕ ನಾನು ಹೆಂಡ್ರು ಅನ್ಕೊಂಡು ಕಿರಿಸ್ತಾ ಇರಬೇಕು, ವಿಡಿಯೋ ಮಾಡಬೇಕು. So because everybody likes this kind of stupid things, ನಾನು ಕೂಡ ಸ್ಟುಪಿಡ್ ಸ್ಟುಪಿಡ್ ಆಗಿ ವಿಡಿಯೋ ಮಾಡಬೇಕು. ಅಫಿಷಿಯಲ್ ಆಗಿ ಹೇಳ್ಬೇಕು ಅಂದರೆ choomantar ಅವರು ಅನೌನ್ಸ್ ಮಾಡ್ಬಿಟ್ಟವ್ರೆ ದಟ್ ನಾವು ಹಾರರ್ ಯೂನಿವರ್ಸ್ ಮಾಡ್ತಾ ಇದೀವಿ ಅಂತ. ಸೊ ಹಾರರ್ ಯೂನಿವರ್ಸಲ್ಲಿ ಯಾವ ಯಾವ ಮೂವಿಗಳು ಇನ್ಕ್ಲೂಡೆಡ್ ಆಗಿದೆ ಅಂದರೆ ಯಾವ್ದಪ್ಪ ಅದು? ಆಪ್ತ ಮಿತ್ರ, ಆಪ್ತ ರಕ್ಷಕ, ಆಮೇಲೆ choomantar, ಈ ಮೂರನ್ನು ಕನೆಕ್ಟ್ ಮಾಡಿಬಿಟ್ಟು ಇದು ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತ ಹೇಳ್ತಾವ್ರೆ. ಇದು ಸರಿನೇ ಇರ್ಬೋದು, ತಪ್ಪೇ ಇರ್ಬೋದು, ಅದು ಅವ್ರವ್ರ ಇಷ್ಟ. ಯಾಕಂದ್ರೆ ಡೈರೆಕ್ಟರ್ ವಿಷನು, ಅದೇನೇನು ಮಾಡ್ತಾರೋ, ಅವ್ರ ತಲೆಯಲ್ಲಿ ಏನೇನು ನೋಡ್ತೈತೋ ಅದು ದೇವ್ರಿಗೆ ಗೊತ್ತು. ಬಟ್ ನನ್ಗೇನು ಅನ್ನಿಸ್ತು ಅಂದರೆ it's a ಒಳ್ಳೆ ಪ್ರಯತ್ನ. ಬಟ್ ಇದು ನಾನು ಒಳ್ಳೆ ಪ್ರಯತ್ನ ಅಂತ ಹೇಳಿದ್ರೆ ಜನ ಯಾರು ನೋಡಲ್ಲ. ಅದಕ್ಕೆ ನಾನು ಏನಂತ ಹೇಳ್ಬೇಕು, ಡಬ್ಬ ಪ್ರಯತ್ನ, ಇದು ಒಂದು ಪಿಕ್ಚರಾ ಅಂತ ನಾನು ಹೇಳ್ಬೇಕು. ಅವಾಗ ಜನ ನಂಬ್ತಾರೆ. Because ಇಲ್ಲಿ ಎಲ್ಲ ಪಾಸಿಟಿವ್ ರಿವ್ಯೂ ಕೊಡೋರ್ಗೆ ಜಾಗ ಇಲ್ಲ ಗುರು, ಬರೀ ನೆಗೆಟಿವ್ ವಿಡಿಯೋ ಮಾಡಬೇಕು. ಏನಂತ ಡಬ್ಬ ಥರ ಇತ್ತು, ಏನ್ ಗುರು ಹಿಂಗ ತೋರ್ಸೋದು, ನಾನೇ ಮಾಡ್ತಿದ್ದೆ ಪಿಕ್ಚರ್ನ, ಇಲ್ಲೊಂದು ದೆವ್ವ ಅಲ್ಲೊಂದು ದೆವ್ವ, ಇಬ್ರು ಲಕ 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 ಅಂತ ಕುಣಿತಾರದು ಆ ಥರ. ಈ ಬೋಳ್ ನಜ್ಜಿನ ಯಾಂದಳಿನ ಬುಡಿಯ ತಿರ್ಗಾ ತಿರ್ಗಾ ಫೋನ್ ಮಾಡ್ತಾನಲ್ಲ, ಮಾನ ಮರಿದಿಲ್ದಾರ ಅವನು. ಅದಕ್ಕೆ ಫ್ರೆಂಡ್ಸ್ ಮಾಡ್ಕೋಬಾರ್ದು ಹೇಳಿದ್ದೀನಿ ಮೊದ್ಲೇ. ಇಂಥವ್ರೆಲ್ಲ ಫ್ರೆಂಡ್ಸಾ ನೋಡ್ರಿ, ಒಂದು ರೆಕಾರ್ಡಿಂಗ್ ಮಾಡ್ತಾ ಇದೀನಿ ಅಂದ್ರೂ ಫೋನ್ ಮಾಡ್ಬಿಟ್ಟು ತಲೆ ತಿಂತಾರೆ. ಇನ್ನಂತ ಫ್ರೆಂಡ್ಸ್ ಅವ್ರು ನೋಡಿ ನಮಗೆ, ಮನೆ ನನ್ನ ಮಕ್ಕಳು. ಥೂ, ಹೋಗ್ಲಿ ಬಿಡಿ, ನಾವು ಟಾಪಿಕ್ಕಿಂದ ಆಚೆ ಹೋಗ್ತಾ ಇದೀವಿ. ಏನು topic? Horror cinematic universe. Yes, horror cinematic universe ಏನಕ್ಕೆ ಮಾಡ್ತಾವ್ರೆ ಅಂದರೆ ದುಡ್ಡು ಮಾಡೋಕ್ಕೆ. ಅಫ್ಕೋರ್ಸ್ ಇನ್ನೇನಕ್ಕೆ ಮಾಡ್ತಾರೆ, ಎಲ್ಲರೂ ದುಡ್ಡು ಮಾಡೋಕ್ಕೋಸ್ಕರ. ಕೆಲವೊಬ್ರು ಫ್ಯಾಷನ್ ಅಂತ ಹೇಳ್ತಾರೆ, ಅದು ಸುಳ್ಳು. ಯಾಕೆಂದ್ರೆ ಫ್ಯಾಷನ್ ಅನ್ನೋದೆಲ್ಲ ಸತ್ತೋಗ್ಬಿಟ್ಟಿದೆ. ಫ್ಯಾಷನ್ ಎಲ್ಲ ಬರೀ ಫ್ಯಾಷನ್ ತೋರ್ಸೋಕ್ಕಷ್ಟೇ. ಅದೇ ದುಡ್ಡನ್ನ ಚೆನ್ನಾಗಿ ಉಜ್ಜಾಡ್ಬಿಟ್ಟು ಒಂದು ನಾಲ್ಕು ಚೆನ್ನಾಗಿರೋ ಬಟ್ಟೆಗಳು, ಕೈಗೆ ಒಳ್ಳೊಳ್ಳೆ ಉಂಗುರ, ವಾಚು, ಕೂಲಿಂಗ್ ಗ್ಲಾಸ್ನ ಹಾಕೊಂಡು ಹುಡುಗಿರ್ ಮುಂದೆ ಹುಡುಗರ ಮುಂದೆ ಊರು ತುಂಬ ಶೋಕಿ ತೋರ್ಸೋದು, ಅದೇ ಪ್ಯಾಷನ್. ಇವಾಗ ಪ್ಯಾಷನ್ ಅಂದ್ರೆ ವರ್ಕ್ ಮೇಲೆ ತೋರ್ಸೋ ಪ್ಯಾಷನ್ ಅಲ್ಲ ಸಾರ್, ಜನದ ಮುಂದೆ ಶೋಕಿ ತೋರಿಸ್ತಾರ ಅದೇ passion. So this is the reason they are making money. Money ಮಾಡಬೇಕು ಅಂದ್ರೆ ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡಬೇಕು, ಅದಕ್ಕೆ ದುಡ್ಡು ಬೇಕು. ಆ ದುಡ್ಡೆಲ್ಲಿಂದ ಬರುತ್ತೆ? ನಿಮ್ಮಂಥವ್ರು ಇರ್ತಾರಲ್ಲ ಅವ್ರಿಗೆ ನಾವು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾ ಇದೀವಿ, ನಾವು ಅದು ಮಾಡ್ತಾ ಇದೀವಿ, ಇದು ಮಾಡ್ತಾ ಇದೀವಿ ಅಂತ ಪುಂಗೋದು. ಆಮೇಲೆ ಮಾಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ. Because ಅದು ಓಡ್ ಏನಪ್ಪ ಅಂದ್ರೆ ಜನನ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಈ ಥರ ದೊಡ್ಡ ದೊಡ್ಡದಾಗಿ ಅದೇ ನಮ್ಮ ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಾರಲ್ಲ, ನಾವು ಮಾಡ್ಬಿಡ್ತೀವಿ, ಮಟ್ಬಿಡ್ತೀವಿ, ಏನೋ ನಮ್ಗೆ ತೋರಿಸ್ಬಿಡ್ತೀವಿ, ನಮ್ಮ ನಮ್ಮ ದೇಶನ ಸಿಂಗಾಪುರ್ ಮಾಡ್ಬಿಡ್ತೀವಿ, ಬದನೆಕಾಯಿ ತೊಟ್ಟು ಆಳು ಮುಳು ಕಡ್ಡಿ ಕಸ ಅಂತ ಚೆನ್ನಾಗಿ ಪುಂಗ್ತಾರೆ. ನೀವು ಪುಂಗಿಸ್ಕತ್ತೀರ. ಅದನ್ನೇ ಫಿಲಮ್ ಅವರು ಕೂಡ ಮಾಡ್ತಾರೆ. ಏ because This works man, this works. People love this kind of nonsense. ಯಾಕಂದ್ರೆ ಜನಕ್ಕೆ ಸುಳ್ಳೇ ಇಷ್ಟ, ನಿಜ ಕಟ್ಕೊಂಡು ಅವನ ಅಜ್ಜಿ ಬಜ್ಜಿ ತಿನ್ನ ಅಂತಾರೆ. ಸೊ ರಿಯಾಲಿಟಿ ಬೇಕಾಗಿಲ್ಲ, ಸುಳ್ಳಲ್ಲೇ ಬದುಕಬೇಕು ಅಂತಾರೆ. ಸೊ ಸುಳ್ಳೇ ತೋರಿಸ್ತಾರೆ, ನೀವು ಸುಳ್ಳೇ ನಂಬ್ತೀರಾ, ಸುಳ್ಳನ್ನೇ ಎಂಜಾಯ್ ಕೂಡ ಮಾಡ್ತೀರಾ. ಅದೇ ತಾನೇ process. In the end this is full for entertainment. ಆಮೇಲೆ ಲಾಸ್ಟಲ್ಲಿ ಬೋರ್ಡ್ ಹಾಕ್ಬಿಡ್ತಾರೆ entertainment. It is all for entertainment only. So in the end cinematic universe ಬರ್ತಾ ಇದೆ, ಎಂಜಾಯ್ ಮಾಡಬೇಕು. ಯಾವ ಮನೆ ಆಳ್ ನನ್ನ ಮಕ್ಕಳು ಈ ವಿಡಿಯೋ ಮಾಡ್ತಿರ್ಲಿಲ್ಲ, ನಾನು ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. Because ನಾನು ಕೂಡ ಇಡಿಯಟ್ಟು, ಲೋಫರು, ಲಫಂಗ ನನ್ನ ಮಗ. Because I also want to make lot of money. ಆದರೂ ಒಂದು ರೂಪಾಯಿ ಬರ್ತಿಲ್ಲ, ಆದರೂ ದುಡ್ಡು ಮಾಡಬೇಕು ಅಂತ ಆಸೆ ಮಾತ್ರ ಬಿಟ್ಟಿಲ್ಲ. So this is the main reason I making this video for no reason. ಇದನ್ನು ಮೊದಲೇ ಮಾಡ್ಬೋದಿತ್ತು, ಆದರೆ ಇವತ್ತೇ ಯಾಕೆ ಮಾಡ್ತಾ ಇದ್ದೀನಿ? Because ನನಗೆ ತಿಕ್ಲು ಹಿಡಿದ್ಬಿಟ್ಟಿದೆ completely for nonsense reason. So ಇದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ಲಿ ತನಕ ಚೆನ್ನಾಗಿತ್ತು ಅಂತ ಅನ್ಕೊತೀನಿ. ಆ್ಯಕ್ಟಿಂಗು ಸ್ವಲ್ಪ ಸ್ಟುಪಿಡ್ ಆಗಿತ್ತು, but it's okay. In the end it's a cinematic universe, we should appreciate. Because ಎಲ್ಲರಿಗೂ ಹಾರರ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ತುಂಬ ದುಡ್ಡು ಬೇಕಾಗುತ್ತೆ. ಬಟ್ ನಮ್ಮ ನವನೀತ್ ಅವರು ಸ್ವಲ್ಪ ತಲೆ ಓಡಿಸಿ ಜನಕ್ಕೆ ಅಟ್ರಾಕ್ಟ್ ಮಾಡಿ ನಾವು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾ ಇದೀವಿ. ಅದ್ರಲ್ಲಿ ಆಪ್ತ ರಕ್ಷಕ, ಆಪ್ತ ಮಿತ್ರ ಮತ್ತು choomantarನ ಕನೆಕ್ಟ್ ಮಾಡ್ತಾ ಇದೀವಿ. ವಿಷ್ಣುವರ್ಧನ್ ಕ್ಯಾರೆಕ್ಟ್ರು ಏನಿತ್ತು, ಅವರು ಈಗ ರಿಯಲ್ ಲೈಫಲ್ಲಿ ಇಲ್ದಿರೋದ್ರಿಂದ ಆ ಕ್ಯಾರೆಕ್ಟರ್ನ ಮುಂದ್ಗಡೆ ಅವ್ರ ಕ್ಯಾರೆಕ್ಟರ್ ಹೆಂಗಿತ್ತು ಅದು ಹಂಗೆ ಇದ್ದು, ಅವ್ರ ಅವ್ರ ಬದಲಾಗಿ ಬೇರೆಯವರು, ಫಾರ್ ಎಕ್ಸಾಂಪಲ್ ನಮ್ಮ ಶರಣ್ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ಇಂಡೈರೆಕ್ಟಾಗಿ ಅನೌನ್ಸ್ ಮಾಡವ್ರೆ. ಸೊ that ಎಲ್ಲ ಪ್ಲೇಯರ್ಸ್ ಅಂದರೆ ಆಡಿಯನ್ಸ್ ಏನಿದ್ದಾರೆ ಎಂಜಾಯ್ ಮಾಡಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಇದೊಂದು appreciation. Thank you. So I respect his work. ಸುಮ್ಮನೆ ಇಷ್ಟ ತಕ್ಕ ಸ್ಟಾರ್ಟಿಂಗಲ್ಲಿ ಏನೇನೋ ಹೇಳ್ತಿದ್ನಲ್ಲ, ನಿಮ್ಮ ತಲೆಗೆಲ್ಲ ಡ್ರಿಲ್ ಮಾಡಿರ್ತೀನಿ ಚೆನ್ನಾಗಿ, because it is just for fun. ನಿಮಗೂ ಅದೇ ಇಷ್ಟ, ಅದಕ್ಕೋಸ್ಕರ ನಾನು ಅದನ್ನೇ ಮಾಡಿದ್ದು. Okay, in the end no hate for anybody, it is just for fun. ಇದನ್ನು ಬರೀ ಒಂದು ಫನ್ನಿ ವೇಲಿ ಹೇಳಕ್ಕೆ ಟ್ರೈ ಮಾಡಿದ್ದು. So don't take it seriously. So thanks for watching this and please do subscribe. Jai Hind, Jai Karnataka. ಮತ್ತೆ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ದೊಡ್ಡ ಮನೆ ನನ್ನ ಮಗ ಹೇಳಿದ್ದೀನಿ ಮೊದಲೇ.